Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ 2 ದಿನದ ಕಂಟಿನ್ಯೂಷನ್ ವ್ಲಾಗ್ ಇರುತ್ತೆ. ಎಲ್ಲ ಫುಲ್ ಕ್ಲೀನಿಂಗ್ ಅಂದರೆ ಹಾಲ್ ಫಸ್ಟ್ ಕ್ಲೀನ್, ಅದೇ ಫಸ್ಟ್ ರೂಮ್ ಕ್ಲೀನ್ ಆಯಿತು, ಈಗ ಹಾಲ್ ಕ್ಲೀನ್ ಮಾಡ್ತಾ ಇದ್ದೀವಿ. ನಾನು, ನಮ್ಮ ಮನೆಯವರು, ನೆಕ್ಸ್ಟ್ ಡೇ ಅಚ್ಚು ಎಲ್ಲರೂ ಕ್ಲೀನ್ ಮಾಡುವಂಥ ವಿಡಿಯೋ. ಇವಾಗ ಸ್ವಲ್ಪ ಏಲಕ್ಕಿ ಇತ್ತು, ಅದೆಲ್ಲ ಹಂಗೆ ಇಟ್ಟರೆ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಊರಿಂದ ತಗೊಬಂದಿದ್ದು. ಅದನ್ನು ಸ್ವಲ್ಪ ಪೌಡರ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಈ ಥರ ಸಿಪ್ಪೆ ಏನಿರುತ್ತೆ ಜರಡಿ ಮಾಡಿರೋಂಥದ್ದು, ಇದನ್ನೆಲ್ಲ ಟೀಗೆ ಹಾಕಿದ್ರೆ ಸ್ಮೆಲ್ಲು ಚೆನ್ನಾಗಿರುತ್ತೆ. ಮತ್ತು ಟೀ ಕುಡಿಬೇಕಾದ್ರೆ ಸಪ್ರೇಟಾಗಿ ನಾವು ಏಲಕ್ಕಿ ಹಾಕೋಬೇಕು ಅನ್ನೋದು ಏನಿರಲ್ಲ, ಸಿಪ್ಪೆಯಲ್ಲೇ ಫ್ಲೇವರ್ ಇರುತ್ತೆ. ನಾನು ಈ ಥರ ಪೌಡರ್ನ ಮಾಮೂಲಿ ಏನಾದರೂ ಸ್ವೀಟ್ಸ್ ಏನಾದ್ರು ಮಾಡಿದ್ರೆ ಏಲಕ್ಕಿನ ಆ ಥರ ಯೂಸ್ ಮಾಡ್ತೀನಿ. ಏಲಕ್ಕಿ ಸಿಪ್ಪೆನೂ ವೇಸ್ಟ್ ಆಗಲ್ಲ. ಈ ಥರ ಟೀ ಏನಾದರೂ ಟೀ ಮಾಡಿದ್ರು ಚೆನ್ನಾಗಿರುತ್ತೆ. ಟೀಯಲ್ಲಿ ಅದೇ ಮಸಾಲೆ ಟೀ ಎಲ್ಲ ಏನಾದರೂ ಮಾಡ್ತೀವಲ್ಲ, ಆ ಥರ ಯೂಸ್ ಮಾಡಿದ್ರೂ ಚೆನ್ನಾಗಿರುತ್ತೆ, ಘಮನೂ ಹಂಗೆ ಇರುತ್ತೆ. ನಾನು ಮುಂಚೆಲ್ಲ ಹೆಂಗೆ ಮಾಡ್ತಿದ್ದೆ ಅಂದರೆ ಟೀಗೆ ಒಂದೆರಡು ಏಲಕ್ಕಿನ ಹಂಗೆ ಸಿಪ್ಪೆ ಬಿಡಿಸ್ಬಿಟ್ಟು ಹಾಕ್ತಾಯಿದ್ದೆ, ಸಿಪ್ಪೆನ ಬಿಸಾಕ್ಬಿಡ್ತಾಯಿದ್ದೆ. ಈಗ ಈ ಥರನೂ ಅಂದರೆ ಈಗ ಸ್ವಲ್ಪ ದಿನದಿಂದ ಈ ಥರ ಮಾಡಿ, ನಾವು ಟೀ ಕಮ್ಮಿ ಕುಡಿಯೋದು, ಆದರೂ ಮಾಡಿದಾಗ ಇರಲಿ, ಆಗ ಬಾಕ್ಸ್ ಓಪನ್ ಮಾಡಿದ ತಕ್ಷಣನೇ ಆ ಫ್ಲೇವರ್ ಸ್ಮೆಲ್ ಹಂಗೆ ಘಮ್ ಅಂತ ಬರ್ತಾ ಇರುತ್ತೆ. ಇದಕ್ಕೊಂದು ಸ್ವಲ್ಪ ಟೀ ಮಾಡ್ಬೇಕಾದ್ರೆ ಒಂಚೂರು ಶುಂಠಿ ಹಾಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೀ. ಈಗ ಸ್ವಲ್ಪ ಹಾಲೆಲ್ಲ ಕ್ಲೀನ್ ಮಾಡ್ತಿದ್ದೀವಿ. ಇಲ್ಲಿ ಟಿವಿ ಕೆಳಗಡೆ ಏನಿದೆ ಕ್ಯಾಬಿನೆಟ್ ಇದೆಯಲ್ಲ, ಅದೆಲ್ಲ ಕ್ಲೀನ್ ಮಾಡ್ಕೋತಾ ಇದೀವಿ ಹಂಗೇನೆ. ಟೇಬಲ್ ಎಲ್ಲ ಇತ್ತು. ಈ ಟೇಬಲ್ ಕೆಳಗಡೆ ಎಲ್ಲ ತುಂಬ ಗಲೀಜಿತ್ತು, ಯಾಕಂದರೆ ನಾನು ಸಂಕ್ರಾಂತಿ ಹಬ್ಬಕ್ಕೆ ಸುಮ್ಮನೆ ಹಂಗೆ ಮೇಲ್ಮೇಲೆ ಅಷ್ಟೇ ಧೂಳು ಹೊಡ್ಕೊಂಡಿದ್ದೆ. ಸೊ ತುಂಬ ಡೀಪಾಗಿ ಏನು ಕ್ಲೀನ್ ಮಾಡಿರಲಿಲ್ಲ. ಮತ್ತು ಅಚ್ಚು ಬುಕ್ಸು ಡ್ರಾಗಳಲ್ಲಿ ಇನ್ನೂ ಏನೇನೋ ಐಟಮ್ಗಳು, ಚಾರ್ಜರ್ಗಳು, ಅದು ಇದು ಅಂತ ಎಲ್ಲ ಕಸ ಎಲ್ಲ ತುಂಬಿಟ್ಟಿದೆ ಸ್ವಲ್ಪ. ಸುಮ್ಮನೆ ಆಚೆ ಇಡೋದ್ರ ಬದಲು ಅದ್ರೊಳಗಡೆ ಇರಲಿ ಅಂದ್ಬಿಟ್ಟು ಹಾಕ್ಬಿಟ್ಟಿದೆ ಹಂಗೇನೆ. ಸೊ ನಮ್ಮ ಮನೆಯವರು ಹಾಗೆ ಹೆಲ್ಪ್ ಮಾಡ್ತಾಯಿದ್ರು. ನಾನು ಅಚ್ಚು ಬುಕ್ಸು ಬೇಕಾಗಿರೋವನ್ನ ಮಾತ್ರ ಇಡ್ತಿದ್ದೆ, ಇನ್ನು ಬೇಡದಿರೋದನ್ನೆಲ್ಲ ಎತ್ತಿ ಮೇಲ್ಕ್ ಹಾಕ್ಬಿಡೋಣ ಅಂದ್ಕೊಂಡೆ. ಇನ್ನೇನು ಇನ್ನೊಂದು ದಿನ ಸ್ಕೂಲ್ ಮುಗ್ದೋಗುತ್ತಲ್ಲ ಅಂತ ಸುಮ್ಮನೆ ಹಂಗೆ ಇಟ್ಟಿದ್ದೀನಿ. ಯಾವ ಹಬ್ಬಕ್ಕೆ ಎಷ್ಟು ಕ್ಲೀನ್ ಮಾಡ್ತೀವೋ ಏನೋ ಗೊತ್ತಿಲ್ಲ. ಈ ಹೊಸ ವರ್ಷದ ಥರ ಯುಗಾದಿ ಹಬ್ಬ ಅಂದರೆ ವರ್ಷದ ಮೊದಲನೇ ಹಬ್ಬ ಅಂತ ಹೇಳ್ದಂಗೆ ಆ ಹಬ್ಬದಲ್ಲೆಲ್ಲ ಕ್ಲೀನ್ ಮಾಡ್ಕೋತಾನೆ ಇರ್ತೀವಿ. ಎಲ್ಲರ ಮನೇಲೂ ಇದೇ ಥರನೇ ಒಂದಿನ ಕಿಚನ್ ಕ್ಲೀನ್ ಮಾಡ್ತಾರೆ. ಒಂದಿನ ಅಂತೂ ಸಾಕಾಗಲ್ಲ ಬಿಡಿ, ಒಂದೆರಡು ದಿನ ಆದರೂ ಬೇಕೇ ಬೇಕು ಕಿಚನ್ ಕ್ಲೀನ್ ಮಾಡೋಕ್ಕೆ. ಹಾಗೆ ಹಾಲು ಕೂಡ ಅಷ್ಟೇ, ನನಗೂ 2 ದಿನ ಆಯಿತು. ಇದು ನೆಕ್ಸ್ಟ್ ಡೇ ಅಚ್ಚುಗೂ ರಜಾ ಇತ್ತು, ಯಾಕೆಂದರೆ ಗುಡ್ ಫ್ರೈಡೆ ಅಂತ ಹೇಳ್ಬಿಟ್ಟು. ಥರ್ಸ್ಡೇ ಫ್ರೈಡೇದು, ನಿನ್ನೆದು ಥರ್ಸ್ಡೇದು, ಆಮೇಲೆ ಇವತ್ತಿಂದು ಇದು ಗುಡ್ ಫ್ರೈಡೆ ಅಂತ ರಜಾ ಇತ್ತು. ನಾನು ಇಲ್ಲಿ ಫ್ರಿಜ್ ಮೇಲೆಲ್ಲ ಕ್ಲೀನ್ ಮಾಡೋಣ, ಅದು ಫ್ರಿಜ್ ಮೇಲೆ ಹಾಕಿದ ಕವರು ತುಂಬ ಕಿತ್ತೋಗ್ಬಿಟ್ಟಿತ್ತು, ಹರಿದೋಗ್ಬಿಟ್ಟಿತ್ತು. ಆದ್ರೆ ಈಗ ಸದ್ಯಕ್ಕೆ ಹಂಗಿರ್ಲಿ ಅಂದ್ಬಿಟ್ಟು ತಗೊಂಡ್ರಾಯ್ತು ಅಂತ ಸುಮ್ಮನೆ ಹಾಕಿದ್ದೀನಿ. ತುಂಬ ದಿನ ಆಯಿತು, ಅದು ತುಂಬ ವರ್ಷನೇ ಆಗೋಯ್ತು ತಗೊಂಡು, ಹಾಗೆ ಇಟ್ಟಿರೋಂಥದ್ದು.
ನೆನ್ನೆ ಎಲ್ಲ TV cabinet ಹತ್ರ ಎಲ್ಲ ಕ್ಲೀನ್ ಮಾಡಿದ್ವಿ. ಇವತ್ತು ಸ್ವಲ್ಪ ಫ್ರಿಜ್ ಎಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಮೇಲ್ಮೇಲೆ ಏನೇನು ಧೂಳು ಇದೆ ಅದೆಲ್ಲ ಒರ್ಸ್ಕೊತಾ ಇದ್ವಿ. ನಾನಿಲ್ಲಿ ದಿವಾನ್ದು ಕವರೆಲ್ಲ ತೆಗ್ದು ಹಾಗೇನೆ ಸದ್ಯಕ್ಕೆ ಒಂದು ಹಂಗೆ ಸಿಂಪಲ್ ಆಗಿ ಒಂದು ಬೆಡ್ ಕವರ್ ಹಾಕ್ದೆ. ಮತ್ತೆ ಹಬ್ಬಕ್ಕೆ ಚೇಂಜ್ ಮಾಡಲೇಬೇಕು, ಹಬ್ಬ ಬಂತಲ್ಲ, ಇನ್ನೇನು ಇನ್ನೊಂದು ವಾರ ಇದೆ, ಅಷ್ಟರೊಳಗಡೆ ಏನೇನು ಮೇನ್ ಮೇನ್ ಇದೆಯಾ ಅದೆಲ್ಲ ತೆಗೆದು ಎಲ್ಲಾನು ಧೂಳು ಹೊಡೆದು ಎಲ್ಲಾನು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡೋಣ ಅಂದ್ಬಿಟ್ಟು ಮಾಡಿದೆ. ಎಲ್ಲ ಕ್ಲೀನ್ ಆಯಿತು. ಇದು ಸಂಜೆ ವಿಡಿಯೋ ಮಾಡ್ತಾಯಿದ್ದೀನಿ. ಆವಾಗಲೇ ಮಾಡೋದು ಮರ್ತೋಗ್ಬಿಟ್ಟಿತ್ತು, ನಾನು ಬೆಳಗ್ಗೆನೇ ಮಾಡಬೇಕಿತ್ತು, ಮರ್ತೋಗ್ಬಿಟ್ಟೆ. ಆಮೇಲೆ ನೈಟ್ ವಿಡಿಯೋ ಮಾಡಿಕೊಂಡೆ. ಅಚ್ಚುದು ಏನು ಸರ್ಟಿಫಿಕೇಟ್ಗಳೆಲ್ಲ ಬಂದಿತ್ತು, ಅದರದ್ದೆಲ್ಲ ಫ್ರೇಮ್ ಎಲ್ಲ ಒರೆಸಿ ನೀಟಾಗಿ ತೋರಣ ಎಲ್ಲ ಹಾಕಿ ಬೆಡ್ ಕವರ್ಗಳೆಲ್ಲ ಚೇಂಜ್ ಮಾಡಿಕೊಂಡೆ. ಹಾಗೆ ಕೆನೆ ಎಲ್ಲ ಒಂದೆರಡು ಬಾಕ್ಸ್ ಆಗಿತ್ತು. ನಾನು ಒಂದೊಂದು ಎರಡೆರಡು ಬಾಕ್ಸ್ ಹಾಕ್ತಿದ್ದಂಗೆ ಮಾಡ್ಕೊಬಿಡ್ತೀನಿ. ಒಂದು ಸ್ವಲ್ಪನೇ ಸಿಗುತ್ತೆ, ಆದರೂ ಪರವಾಗಿಲ್ಲ. ಇಲ್ಲೆಲ್ಲ ಕೆನೆ ಎಲ್ಲ ಸ್ವಲ್ಪ ಸ್ಟೋರ್ ಮಾಡಿರೋದು, ಅಂದರೆ ಒಂದು ಚಿಕ್ಕ ಎರಡು ಬಾಕ್ಸ್ ಅಷ್ಟೇ. ಅದೆರಡು ಬಾಕ್ಸಲ್ಲಿ ಸ್ಟೋರ್ ಮಾಡಿರೋಂಥದ್ದು ಇವಾಗ ಬೆಣ್ಣೆ ತೆಗೆದು ತುಪ್ಪ ಕಾಯಿಸೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಥರ ಮಾಡಿಕೊಂಡ್ರೆ ಆಚೆಯಿಂದ ತರೋಂಥದ್ದಿರಲ್ಲ. ಆದರೂ ನಾನು ಒಂದೊಂದ್ಸತಿ ಎಮರ್ಜೆನ್ಸಿ ಏನಾದ್ರು ಬೇಕಾಗುತ್ತಲ್ಲ ತುಪ್ಪ, ಆವಾಗ ಫುಲ್ ಖಾಲಿ ಆಗ್ಬಿಟ್ಟಿದ್ರೆ ತರಿಸೇ ತರಿಸ್ತೀನಿ. ಇದಕ್ಕೆ ಇವಾಗ ಎಲೆ ಮತ್ತು ಮೆಂತ್ಯಕಾಳು, ಮೆಣಸುಕಾಳು ಮತ್ತು ಬೆಳ್ಳುಳ್ಳಿ ಒಂದೆರಡು, ಮೆಂತ್ಯಕಾಳು ಒಂದು 4 ಹಾಕಿದ್ರೆ, ಇಲ್ಲ ಒಂದೆರಡು ಹಾಕಿದ್ರು ಸಾಕು. ಮೆಂತ್ಯಕಾಳು ಒಂದು ಸ್ವಲ್ಪ ಒಂದು 4-5 ಜಾಸ್ತಿ ಹಾಕೊಂಡ್ರೆ ಆಯಿತು. ಎಲೆನ ಒಬ್ಬೊಬ್ರು ತೊಟ್ಟಾಕ್ತಾರೆ, ಬರೀ ಎಲೆ ತೊಟ್ಟು ಬರುತ್ತಲ್ಲ ಅದು ಮಾತ್ರ ಹಾಕ್ತಾರೆ. ನಾನಿಲ್ಲಿ ಎಲೆ ಸಮೇತ ಹಾಕ್ತೀನಿ, ಒಬ್ಬೊಬ್ರು ಎಲೆನೂ ಹಾಕ್ತಾರೆ, ನಾನು ಎಲೆನೂ ಹಾಕ್ತೀನಿ. ಇದೆಲ್ಲಾನು ಹಾಕಿ ಚೆನ್ನಾಗಿ ಅದು ಫುಲ್ಲು ಹೆಂಗೆ ಅಂದರೆ ಎಲೆ ಫುಲ್ಲೆಲ್ಲ ಒಂಥರ ಬಾಡೋದು ಹಂಗೆ ಆಗಬೇಕು, ಅದೇನಂತಾರೆ ಫುಲ್ ಕರ್ಕಲು ಥರ ಆಗಬೇಕು, ಆ ಥರ ಅಲ್ಲಿವರೆಗೂ ಕಾಯಿಸ್ಬೇಕು ತುಪ್ಪನ. ತುಪ್ಪ ಎಷ್ಟು ಚೆನ್ನಾಗಿ ಕಾಯಿಸ್ತೀವೋ ಅಷ್ಟು ಚೆನ್ನಾಗಿ ಘಮನೂ ಬರುತ್ತೆ, ಫ್ಲೇವರು, ಮತ್ತು ತಿನ್ನೋಕ್ಕೂ ಮರಳು ಮರಳಾಗೂ ಬರುತ್ತೆ, ಚೆನ್ನಾಗಿರುತ್ತೆ ತುಪ್ಪನ ಆ ಥರ ಮಾಡಿದ್ರೆ. ಊರ ಕಡೆ ಹೇಗೆ ಮಾಡ್ತೀವೋ ಆ ಥರ ಮಾಡ್ದಂಗೆ ಅನಿಸ್ತಾ ಇರುತ್ತೆ. ನನಗೆ ಹೇಗೆ ಅಂದರೆ ತುಪ್ಪ ಎಲ್ಲ ಅಷ್ಟೊಂದು ಇಷ್ಟ ಆಗಲ್ಲ. ನನಗೇನಿದ್ರು ಬೆಣ್ಣೆ, ಆವಾಗಿಂದ ನಮ್ಮ ಅಜ್ಜಿ ಎಲ್ಲರೂ ಬೆಣ್ಣೆನೇ. ನನ್ಗೆ ಏನೇ ಆದರೂ ಅಷ್ಟೇ, ಇವಾಗೂ ಅಷ್ಟೇ, ನಮ್ಮ ಅತ್ತೆ ಮನೆಗೆ ಏನಾದ್ರು ಹೋಗಿ ಬೆಣ್ಣೆ ಈಗ ಸಿಗ್ತಾ ಇಲ್ಲ. ಅಂದರೆ ಇವಾಗೆಲ್ಲ ಹಾಲನ್ನ ಡೈರಿಗೆ ಹಾಕ್ಬಿಡ್ತಾರೆ, ಅವಾಗೆಲ್ಲ ಆದರೆ ಮಜ್ಜಿಗೆ ಕಡ್ದು ಬೆಣ್ಣೆ ಎಲ್ಲ ಮಾರೋರು. ಆ ಥರ ನಮ್ಮ ಅಜ್ಜಿ ಇದ್ದಾಗೂ ಅಷ್ಟೇ, ಬೆಣ್ಣೆ ಅವಾಗ ಸೇರೆಲ್ಲ 50-60 ರೂಪಾಯಿ, ಇವಾಗೆಲ್ಲ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಆ ಥರ ತುಂಬ ಚೆನ್ನಾಗಿ ನಾವಂತೂ ರಜಕ್ಕೆ ಹೋದಾಗಂತೂ ಬೆಣ್ಣೆ ಅಂತೂ ಅದೆಷ್ಟು ಒಂದೆರಡು ಸೇರಾದರೂ ತಗೊಂಡಿರೋದು. ನಾವು ಖಾಲಿ ಆದ್ರೂ ನಾವು ಹೋಗೋವರೆಗೂ ಒಂದೆರಡು ಮೂರು ಸೇರಾದರೂ ಬೇಕೇ ಬೇಕಾಗೋದು. ಆ ಥರ ಬೆಣ್ಣೆ ತಿಂತೀನಿ ಜಾಸ್ತಿ, ಆದರೆ ತುಪ್ಪ ನಾನು ಅಷ್ಟೊಂದು ಇಷ್ಟಪಡಲ್ಲ.
ಲೈಟಾಗಿ ಅಷ್ಟೇ, ನನಗೆ ಅಷ್ಟೊಂದೇನು ಇಷ್ಟ ಆಗಲ್ಲ ತುಪ್ಪ. ಬೆಣ್ಣೆ ಆದರೆ ಸಖತ್ ಇಷ್ಟ ಆಗುತ್ತೆ. ಆ ಥರ ಅವಾಗೆಲ್ಲ ನಮ್ಮ ಅಜ್ಜಿ ಊಟಕ್ಕೆ ರೊಟ್ಟಿಗೆ, ಅವಾಗ ರೊಟ್ಟಿ ಮಾಡಿದ್ರು ಬರೀ ಬೆಣ್ಣೆನೆ, ಚಟ್ನಿನೂ ತಿಂತಿರ್ಲಿಲ್ಲ. ಹಾಗೆ ತುಪ್ಪ ಎಲ್ಲ ಸೋಸಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಟೆ. ತುಂಬ ಚೆನ್ನಾಗಾಗಿತ್ತು. ಈಗ ನಾಳೆ ಲಾಸ್ಟ್ ಡೇ ಆಗಿರೋದ್ರಿಂದ ಅಚ್ಚು ಸ್ಕೂಲು, ಅವನು ಅವ್ರ ಟೀಚರ್ಗೆ ಏನಾದರೂ ಕೊಡಬೇಕು, ಅಂದರೆ ಕ್ಲಾಸ್ ಟೀಚರ್ಗೆ ಏನಾದರೂ ಕೊಡಬೇಕು, ಅವನೇ ಮಾಡಿರೋವಂಥದ್ದು ಅನ್ನೋ ಥರದಲ್ಲಿ ಹೇಳ್ದ ಏನಾದರೂ ಮಾಡೋಕ್ಕೆ. ಅದಕ್ಕೆ ನೋಡೋಣ ಏನು ಮಾಡೋದು ಅಂತ. ನಾನು ಇದನ್ನ ಸುಮಾರು ದಿನದಿಂದ ನೋಡಿದ್ದೆ, ಈ ಥರ ಏನೋ ಒಂಥರ ಕ್ರಿಯೇಟಿವ್ ಆಗಿತ್ತು, ಗೂಗಲ್ ಥರನೇ. ಇವಾಗ ಗೂಗಲಲ್ಲಿ ಏನಾದರೂ ಟೈಪ್ ಮಾಡಿದ್ರೆ ನಾವು ಟೀಚರ್ ಬಗ್ಗೆ, ವರ್ಲ್ಡ್ ಬೆಸ್ಟ್ ಟೀಚರ್ ಅಂತ ಅವರ ಕ್ಲಾಸ್ ಟೀಚರ್ ಹೆಸರು ಅದೆಲ್ಲ ಬರುತ್ತೆ. ಆ ಥರದ್ರಲ್ಲಿ ಏನೋ ಒಂದು ಕ್ರಿಯೇಟಿವ್ ಆಗಿ ಮಾಡೋಣ ಅಂದ್ಬಿಟ್ಟು ಏನೋ ಒಂದು ಕಿತಾಪತಿ ಮಾಡ್ತಾ ಇದ್ದೆ.
ಮಾಡಿ ಅಂತ ಬೆಳಿಗ್ಗೆ ಫೋಲ್ಡೇ ಮಾಡೋಕ್ಕಾಗಲ್ಲ ಈ ಥರ ಉಂಡೆ ಉಂಡೆ. ನೋಡಿ, ಇವತ್ತು ನಮ್ಮ ಮಮ್ಮಿ ಮಾಡ್ತಾರೆ.
ಅಚ್ಚುನು ಬಂದು ಹೇಳ್ತಾ ಇದ್ದ, ಏ ಸಖತ್ತಾಗಿ ಬಂದೈತೆ ಮಮ್ಮಿ, ನೋಡಿದ ತಕ್ಷಣ ಮ್ಯಾಮ್ ಖುಷಿ ಪಟ್ಬಿಡ್ತಾರೆ ಅಂತ ಎಲ್ಲ ಹೇಳಿ. ನಾನು ಅದಕ್ಕೆ ಏನಾದರೂ ಒಂದು ಎನ್ವೆಲಪ್ ಥರ ಮಾಡೋಣ ಅಂದ್ಬಿಟ್ಟು ಅದ್ರೊಳಗಡೆ ಇಡೋ ಥರ ಅದನ್ನ ಮಾಡಿದೆ ಬೆಳಗ್ಗೆ. ಈಗ ನಾವು ಗೂಗಲ್ ಏನಾದ್ರು ಸರ್ಚ್ ಮಾಡಿದ್ರೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಬರುತ್ತಲ್ಲ, ಅದೇ ಥರನೇ ವರ್ಲ್ಡ್ಸ್ ಬೆಸ್ಟ್ ಟೀಚರ್ ಅಂದರೆ ಇವ್ರ ಕ್ಲಾಸ್ ಟೀಚರ್ ನೇಮ್ ಬರುತ್ತಲ್ಲ, ಆ ಥರ. ಇವನು ಸ್ವಲ್ಪ ಹೇಳ್ದ, she is a kind hearted person something ಏನೇನೋ ಆ ಥರ ಎಲ್ಲ ಹೇಳ್ದ. ಅದನ್ನೆಲ್ಲ ಬರ್ದೆ, ಚೆನ್ನಾಗಿ ಬಂತು, ಅವನಿಗೂ ಇಷ್ಟ ಆಯಿತು. ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.